ಕಿ, ಭಾರತ್ ಮಾತಾ ಕಿ. ಹುಡುಕಿ ಕೊಡಿ, ಹುಡುಕಿ ಕೊಡಿ, ಹುಡುಕಿ ಕೊಡಿ, ಹುಡುಕಿ ಕೊಡಿ. ಭಾರತ್ ಮಾತಾ ಕಿ.
ಧನ್ಯವಾದ.
ಇರ್ತಕ್ಕಂಥ ತಾಯಿಮಗು ಆಸ್ಪತ್ರೆಯಲ್ಲಿ ಜನರೇಟರ್ನ ಕಳ್ಳತನ ಆಗಿದೆ ಹೇಳ್ತಕ್ಕಂಥ ಒಂದು ಸಂಗತಿ ಬೆಳಕಿಗೆ ಬಂದಿದೆ. ನಾವು ಸ್ಥೂಲವಾಗಿ ಅದನ್ನು ಪರಿಶೀಲಿಸಿದಾಗ ಕಳ್ಳತನ ಆಗಿರೋದು ಒಂದಲ್ಲ, ಒಟ್ಟು 3 ಜನರೇಟರ್ಗಳು ಕಳ್ಳತನ ಆಗಿದೆ ಹೇಳ್ತಕ್ಕಂಥ ಮಾಹಿತಿ ನಮಗೆ ಸಿಕ್ಕಿದೆ. ಯಾಕಂದ್ರೆ ಹಾಲಪ್ಪನವರು ಶಾಸಕ ನಂತರದಲ್ಲಿ ಮುಂಚೆ ಇದ್ದ 2 ಮತ್ತು ಅದರ ನಂತರ 4, ಒಟ್ಟು 6 ಜನರೇಟರ್ಗಳನ್ನ ಇಲ್ಲಿ ಸೇವೆಗೆ ಬಳಸಲಾಗ್ತಾ ಇತ್ತು. ಆದ್ರೆ ಇವತ್ತು ಅಲ್ಲಿ 3 ಜನರೇಟರ್ ಇದೆ ಹೇಳ್ತಕ್ಕಂಥದ್ದು ನಮ್ಮ ಒಂದು ಮಾಹಿತಿಗೆ ಬಂದಿರತಕ್ಕಂಥದ್ದು. ಬಹುಶಃ ಇದು ಆಡಳಿತದ ವೈಫಲ್ಯಕ್ಕೆ ಹಿಡಿದಿರ್ತಕ್ಕಂಥ ಕೈಗನ್ನಡಿ. ಮಾನ್ಯ ಶಾಸಕರು ದಯಮಾಡಿ ಇಂತಹ ಸಂಗತಿಗಳ ಬಗ್ಗೆ ಬೇರೆ ಬೇರೆ ಕ್ಷುಲ್ಲಕ ಸಂಗತಿಗಳಿಗೆ ಗಮನ ಕೊಡದೇನೆ ಇಂತಹ ಒಂದು ಗಂಭೀರವಾಗಿರ್ತಕ್ಕಂಥ ಸಾಗರದ ಜನತೆಯ ಒಂದು ವಿಶೇಷವಾಗಿ ಸಾಗರದ ಜನತೆಗೆ ಬೇಕಾಗಿರ್ತಕ್ಕಂಥ ಇಂತಹ ಒಂದು ಶಿಕ್ಷಣ ಸಂಸ್ಥೆ, ಶಿಕ್ಷಣ ವಿಷಯದಲ್ಲಿರ್ಬೋದು, ಆರೋಗ್ಯದ ವಿಷಯದಲ್ಲಿರ್ಬೋದು, ಇಂತಹ ಸಂದರ್ಭದಲ್ಲಿ ಹೆಚ್ಚು ಮಹತ್ವವನ್ನು ಅದು ಕೊಡಬೇಕು. ತನ್ಮೂಲಕ ಸಾಗರದ ಜನತೆಯ ಒಂದು ಕೋರಿಕೆಗೆ ಏನು ಈ ಒಂದು ಕಳ್ಳತನ ಆಗಿದೆ, ಇದು ತಕ್ಷಣದಲ್ಲಿ ಯಾರು ಅಂತೇಳಿ ಪತ್ತೆಯಾಗಿ ಅವರನ್ನ ಹಿಡಿತಕ್ಕಂಥ ಕೆಲಸ ಆಗಬೇಕು. ಅದನ್ನ ತ್ವರಿತಗತಿಯಲ್ಲಿ ಮಾಡಬೇಕು ಅಂತಕ್ಕಂಥ ಮಾತನ್ನ, ಆಗ್ರಹವನ್ನ ಮಾನ್ಯ ಶಾಸಕರಲ್ಲಿ ಮತ್ತು ಉಪವಿಭಾಗಾಧಿಕಾರಿಗಳಲ್ಲಿ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.
ಮಕ್ಕಳ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಜನರೇಟರ್ ಕಳವಾಗಿದೆ. ಇವತ್ತು ಇದೆಲ್ಲ ಸುದ್ದಿ ಮೊದಲು ಹೇಳಿದ ಹಾಗೆ ಸುದ್ದಿ ಮಾಧ್ಯಮದವರಿಗೆ ಮತ್ತೆ ನಮ್ಮ ಪಕ್ಷದ ಜನರಿಗೆ ಗೊತ್ತಾದ ಮೇಲೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ. ಯಾಕೆ ಅದೇನು ಯಾವ್ದೋ ಒಂದು ಮೊಬೈಲು ಅಥವಾ ಇನ್ನೊಂದು ಸಣ್ಣ ವಸ್ತು ಅಲ್ಲ ತಗೊಂಡು ಹೋಗ್ಲಿಕ್ಕೆ. ಅದನ್ನ ತಗೊಂಡು ಹೋಗ್ಬೇಕಾದ್ರೆ ಒಂದು ಕ್ರೈನ್ ಬೇಕು, 2.5 ಕ್ವಿಂಟಲ್ ಇರ್ತಕ್ಕಂಥ ಭಾರ ಇರ್ತಕ್ಕಂಥ ಟನ್ ಇರ್ತಕ್ಕಂಥ ಜನರೇಟರ್ ಅದೇ ಕಳೆದೋಗಿದೆ ಅಂತಂದ್ರೆ ಆಸ್ಪತ್ರೆಯಲ್ಲಿ ಇನ್ನೇನೇನಿಲ್ಲ, ಇನ್ನೇನೇನು ಕಳೆದೋಗಿದೆ ಅನ್ನೋದನ್ನ ನಾವು ನೀವು ಎಲ್ಲ ಸೇರಿ ಹುಡುಕಿ ಕೊಡಬೇಕಾಗಿದೆ. ಅದರಲ್ಲಿ ಭಾಗವಹಿಸ್ತಕ್ಕಂಥ ಯಾರು ಅಲ್ಲಿ ಮೇನ್ ಇರ್ತಕ್ಕಂಥ DHO ಇರ್ಬೋದು, THO ಇರ್ಬೋದು, ಮತ್ತೆ ಅಲ್ಲಿಯ ಅಧ್ಯಕ್ಷರು, ಸರ್ಕಾರದ ಅಧ್ಯಕ್ಷರು ಯಾರು ಇರ್ತಾರೆ, ಉಪವಿಭಾಗಾಧಿಕಾರಿಗಳು ಇರ್ತಾರೆ ಅಂತ ಹೇಳಿ ಕೇಳ್ಪಟ್ಟಿದ್ದೇನೆ. ಇವ್ರಿಗೂ ಕೂಡ ಗಮನಕ್ಕೆ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ. ಹಾಗಾದ್ರೆ ಇನ್ನು ಅಲ್ಲಿ ಡಾಕ್ಟರ್ ಕಳೆದೋಗ್ಬಿಡ್ಬೋದೇನೋ, ಇದು ಪೇಷಂಟ್ಗಳು ಕಳೆದೋಗ್ಬಿಡ್ಬೋದು. ಏನು ವಸ್ತುಗಳನ್ನು ಇಟ್ಟಿದ್ದೀವಿ, ಆಡಳಿತ ಇದಕ್ಕೆಲ್ಲ ಕಾರಣ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಸಾಗರ ಆಡಳಿತ ವೈಫಲ್ಯ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವ್ರು ಈಗಾಗಲೇ ಗೊತ್ತಾಗಿ ಈಗಾಗಲೇ ಮತ್ತೆ ಒಂಥರ ಗೋಸುಂಬೆ ತರ ತಿರುಚಬಹುದು. ನಾವು ರಿಪೇರಿ ಕೊಟ್ಟಿದ್ವಿ, ನನಗೆ ಗೊತ್ತಿರಲಿಲ್ಲ, ಅದು ವೈದ್ಯಾಧಿಕಾರಿಗೆ ಮಾತ್ರ ಗೊತ್ತಿತ್ತು, ಅವ್ರು ತಗೊಂಡು ಹೋದ್ರು ಅಂತ. ಇದೆಲ್ಲ ತಿರುಚುವ ಕೆಲಸವನ್ನ ಮಾಡದೆ ನಿಜವಾದ ಕಳ್ಳ ಯಾರಿದ್ದಾನೆ ಅವನನ್ನು ಬಂಧಿಸಬೇಕು. ಮತ್ತೆ ಅವನು ಇದೊಂದೇ ಕಳ್ಳತನ ಮಾಡಿರ್ಲಿಕ್ಕಿಲ್ಲ, ಬೇರೆ ಬೇರೆ ಕಡೆ ಕಳ್ಳತನ ಮಾಡಿರ್ತಾನೆ, ಅವನು ತಪ್ಪಿಕೊಂಡಿದ್ದಾನೆ. ಈಗ ಅವನನ್ನ ಆ ಮಾಲ್ ಸಮೇತ ಹಿಡಿಬೇಕು, ಅದು ಮೇಲ್ ಹಂತದಲ್ಲಿ ಅದು ವಿಚಾರಣೆ ಆಗ್ಬೇಕು. ಅಲ್ಲಿವರೆಗೂ ನಮ್ಮ ಪಕ್ಷ ಬಿಡೋದಿಲ್ಲ, ಮತ್ತೆ ಹೋರಾಟವನ್ನು ಮಾಡೇ ಮಾಡ್ತೀವಿ ಅಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ.